ಸದ್ಗುರು ಸಮರ್ಥ ಬಾಬಾಸಾಹೇಬ್ ಮಹಾರಾಜರ ಹೆಸರನ್ನ ಜಗತ್ತಿನ ತುಂಬ ನಾವೆಲ್ಲ ಕೇಳ್ತಾ ಇದ್ದೀವಿ ಇವತ್ತು. ಅಂಥ ಭಾವುಸಾಹೇಬ್ ಮಹಾರಾಜರ ಪರಮ ಶಿಷ್ಯರು, ಅತ್ಯಂತ ನಿಷ್ಠಾವಂತ ನಾಮಧಾರಿ ರಂಗರಾವ್ ಮಹಾರಾಜರು ಈ ನಾಡಿನ ತುಂಬೆಲ್ಲ ಎಲೆಮರೆಯ ಕಾಯಿಯಂತೆ ಈ ಭಕ್ತಿಯನ್ನ ಪ್ರತಿಯೊಬ್ಬರ ಹೃದಯಕ್ಕೆ ಮುಟ್ಟಿಸಿ ಇವತ್ತ ಈ ಕೂಬಕಡ್ಡಿಯೊಳಗ ಕ್ಷೇತ್ರವನ್ನಾಗಿ ನಿರ್ಮಾಣ ಮಾಡಿ ಹೋದಂಥ ಸದ್ಗುರು ಸಮರ್ಥ ರಂಗರಾವ್ ಮಹಾರಾಜರ 50ನೆಯ ಪುಣ್ಯತಿಥಿ ಸುವರ್ಣ ಮಹೋತ್ಸವ ನಾವೆಲ್ಲರೂ ಕಳ್ಳಿಗೆ ಹಚ್ಚಿಕೊಂಡು ಭಾವ ಕೊಟ್ಟು ಭಕ್ತಿಯಿಂದ ಅತ್ಯಂತ ಸಂಭ್ರಮದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದರೊಳಗ ಇದು ಕೊನೆಯ ಮಂಗಲದ ಸಮಯ. ಈ ಮಂಗಲದ ಸತ್ಸಂಗದೊಳಗ ಸಾನ್ನಿಧ್ಯ ವಹಿಸಿದಂಥ ಎಲ್ಲ ಸಂಪ್ರದಾಯದ ಸದ್ಗುರು ವೃಂದದ ಪವಿತ್ರ ಚರಣಾರವಿಂದಗಳಲ್ಲಿಯೂ ಹಾಗೇನೆ ಗುರು ಹಿರಿಯರ ಹಾಗೂ ನಮ್ಮ ನಾಡಿನ ನೆಚ್ಚಿನ ನಾಯಕರು, ಹದಳು ಹೃದಯದವರು, ಜನಪ್ರಿಯ ಮಂತ್ರಿಗಳು ಆಗಿರ್ತಕ್ಕಂಥ ಶಿವಾನಂದ ಪಾಟೀಲ್ರವರ ಹಾಗೂ ನಮ್ಮ ಅತ್ಯಂತ ಜಮಖಂಡಿ ತಾಲೂಕಿನ ಮಾಜಿ ಶಾಸಕರಾಗಿ ಅದರಂತೆನ ಇವತ್ತಿಗೂ ಮಾಜಿ ಶಾಸಕತ್ವವನ್ನು ಉಳಿಸ್ಕೊಂಡು ಬಂದಂತ, ಅಂದ್ರ ಯಾವತ್ತು ಜನಸೇವೆಯೊಳಗಿರ್ತಕ್ಕಂಥ ನಮ್ಮ ಶ್ರೀಕಾಂತ್ ಕುಲಕರ್ಣಿಯವರ ಹಾಗೂ ಅಣ್ಣ ತಮ್ಮಂದಿರ, ಅಕ್ಕ ತಂಗಿ ತಾಯಂದಿರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಸುನಮನಗಳು. ಇಂಚೇರಿ ಸಂಪ್ರದಾಯದೊಳಗ ಸಪ್ತಾಹದ ಮಂಗಲದೊಳಗ ರಾಮದಾಸರು ಬರೆದಂತ ವಿಮಲ ಬ್ರಹ್ಮ ನಿರೂಪಣೆಗೆ ಬಹಳ ಮಹತ್ವ ಕೊಡ್ತಾ ಇದ್ದಾರೆ. ವಿಮಲ ಬ್ರಹ್ಮ ಅಂದ್ರ ನಮ್ಮೆಲ್ಲರ ಮೂಲ ಸ್ವರೂಪ, ಸ್ವಸ್ವರೂಪ, ಈ ಜಗತ್ತಿನ ಈ ಸೃಷ್ಟಿಯ ಮೂಲ ಸ್ವರೂಪ ವಿಮಲ ಬ್ರಹ್ಮ. ನ ಬೇಟ್ತಾ ಹೋಯೆ ಬೇಟಿ, ಬೇಟೋ ಜಾತಾ ಪಡೆ ತುಟಿ. ನಾವು ಭೇಟಿ ಆಗಲ್ದನ ಭೇಟಿ ಆಗೈತಿ. ಪರಿಚಯ ಅಖಂಡ ಬೇಟಲೆ, ಸರ್ವಾಂಗಾಸಿ ಲಿಗಟಲೆ, ಅತ್ಯಂತ ಸರ್ವಾಂಗಗಳಿಗೆ ಹತ್ತುಕೊಂಡಿರುವಂಥದ್ದು, ಸರ್ವಂತರ್ಯಾಮಿ ಆದಂತು, ಸರ್ವ ವ್ಯಾಪಕವಾಗಿರ್ತಕ್ಕಂಥದ್ದು ಯಾವುದಾದ್ರೂ ವಸ್ತು ಇದ್ರ ಅದು ಬ್ರಹ್ಮ.
ಬ್ರಹ್ಮ ಒಂದೇ ಸತ್ಯ. ಆಮೇಲೆ ಇನ್ನೊಂದದ, ಆ ಬ್ರಹ್ಮನೊಳಗ ಉತ್ಪತ್ತಿಯಾಗಿರ್ತಕ್ಕಂಥ ಸೃಷ್ಟಿ, ಅದಕ್ಕೆ ಪ್ರಕೃತಿ ಅಂತಾರ. ಆ ರೀತಿಯೊಳಗ ಒಂದು ಆತ್ಮ, ಒಂದು ಅನಾತ್ಮ, ಒಂದು ಸಾರ ಮತ್ತು ಒಂದು ಅಸಾರ, ಒಂದು ಪುರುಷ, ಒಂದು ಪ್ರಕೃತಿ. ಆ ಪುರುಷ ಅನ್ನೋದೇನದ ಅದು ಸತ್ಯದ, ನಿತ್ಯದ, ಪರಿಪೂರ್ಣದ, ಸದೋದಿತದ, ಹಿಂದೂ ಇತ್ತು, ಈಗೂ ಅದ, ಇನ್ನು ಮುಂದೂ ಇರ್ತಾ ಇದೆ. ಅಂತ ವಸ್ತು ಏನಾದರೂ ಇದ್ರ ಅದು ನಮ್ಮೆಲ್ಲರ ಆತ್ಮ, ನಮ್ಮೊಳಗಿರ್ತಕ್ಕಂಥ ಆತ್ಮ. ಆತ್ಮಹತ್ಯೆ ಅಂತ ನಾವು ಮಾತಾಡ್ತನೋ, ಆತ್ಮಹತ್ಯೆ ಅಂತ ನೀವು ಕೇಳ್ತೀರಿ. ಆತ್ಮ ಹೋತಂದ್ರ ಮಹಾರಾಜ ಅನ್ನೋದಿಲ್ಲ, ಇಟ್ಕೋದಿಲ್ಲ, ಓದ್ ಹುಗಿತೀರಿ ಅಥವಾ ಸುಟ್ಟು ಬಿಡ್ತೀರಿ. ಇಲ್ಲಿ ಯಾವುದು ಸತ್ಯ ಅಂದ್ರೆ ಆತ್ಮವೇ ಸತ್ಯ. ಆತ್ಮ ಯಾರು? ಆತ್ಮನೇ ನಾನು. ಆತ್ಮ ಯಾರದು? ಪರಮಾತ್ಮನ ಅಂಶ. ಪರಮಾತ್ಮ ಬೇರೆ, ಆತ್ಮ ಬೇರೆ ಅಲ್ಲ. ಪರಮಾತ್ಮನೇ ಆತ್ಮ, ಆತ್ಮನೇ ಪರಮಾತ್ಮ. ನಾನು ಯಾರು? ಅಹಂ ಬ್ರಹ್ಮಾಸ್ಮಿ, ನಾನೇ ಬ್ರಹ್ಮ, ನಾನೇ ಪರಮಾತ್ಮ, ನಾನೇ ದೇವರು. ಅದೇ ರೀತಿಯೊಳಗ ಆ ವೇದ ಉಪನಿಷತ್ತುಗಳೇನ್ ಹೇಳ್ತಾವ? ಅಯಮಾತ್ಮ ಬ್ರಹ್ಮ ತತ್ವಮಸಿ, ಅವನೇ ನಾನು, ನಾನೇ ಅವನು, ನಾನು ನೀನು ಅಷ್ಟಾನ. ಸರ್ವಂ ಕಲ್ವಿದಂ ಬ್ರಹ್ಮ, ಎಲ್ಲರೂ ಬ್ರಹ್ಮ. ಬಸವಣ್ಣ ಹೇಳುವಂಗ ಎತ್ತ ನೋಡಿದತ್ತ ನೀನೇ ದೇವ. ನಾ ಏನ್ ನೋಡ್ತಾನೋ, ಎಲ್ಲಿ ನೋಡ್ತಾನೋ ದೇವರ ದೇವರಂತಾನೋ. ಇದು ಪರಮ ಸತ್ಯವಾದಂತ ಪರವಸ್ತು. ಆ ಪರವಸ್ತುವನ್ನ ಓಳಕಾರೆ ವಸ್ತು, ಸಾಂಡಾರೆ ಕಲ್ಪನಾ ಅಂತಾರೋ. ಈ ವಸ್ತುವನ್ನ ತಿಳ್ಕೋಬೇಕಾಗಿರೋದು ಇದುವೇ ಜ್ಞಾನ. ಇದು ಬೆಳಕಿನೊಳಗ ಬೆಳಕಾಗಿರ್ತದ, ಈ ಆಕಾರದೊಳಗ ಆಕಾರ ಆಗಿರ್ತದ. ಪ್ರತಿಯೊಂದು ಜೀವಿಯೊಳಗ ಇರುವಿ 84 ಲಕ್ಷ ಜೀವ ಯೋನಿಯೊಳಗ ಜನ್ಮ ತಳೆಯುವಂತ ಅನಂತ ಜೀವರಾಶಿಗಳು ಯಾವಂದ್ರೆ ಕ್ರಿಮಿಕೀಟಕ ಹಿಡ್ಕೊಂಡು, ಪಶು ಪಕ್ಷಿ ಹಿಡ್ಕೊಂಡು, ದನಾಕರ ಹಿಡ್ಕೊಂಡು, ಜಲಚರ ಭೂಚರ ಕೇಚರ ಹಿಡ್ಕೊಂಡು ಮಾನವನವರೆಗೆ ಅನಂತ ಜೀವರಾಶಿಗಳು ಹುಟ್ಟತಾವ, ಇರ್ತಾವ, ಸಾಯ್ತಾವ, ನಮಗೆಲ್ಲ ಗೋಚರ ಆಗ್ತಾವ. ನಮಗೆಲ್ಲ ಗೋಚರ ಆಗತಕ್ಕಂಥ ಈ ಅನಂತ ಜೀವರಾಶಿಗಳನ್ನು ತಯಾರು ಮಾಡಿದಂತ ಆ ಪರಮಾತ್ಮ ಎಲ್ಲಿ ಹೋದ ಅಂತ ಕೇಳಿದ್ರ ಅವ ಎಲ್ಲಿಯೂ ಹೋಗಿಲ್ಲ. ಪ್ರತಿಯೊಂದು ಜೀವರಾಶಿಯ ಅಂತರಂಗದೊಳಗ ಅಧಿಷ್ಠಾನ ಮೂರ್ತಿಯಾಗಿ, ಕಾರಣಕರ್ತೃವಾಗಿ, ಭೋಕ್ತೃವಾಗಿ, ಸಾಕ್ಷಿಯಾಗಿ, ಸರ್ವಂತರ್ಯಾಮಿಯಾಗಿ, ಸರ್ವ ವ್ಯಾಪಕವಾಗಿ ತನ್ನ ಲೀಲೆಯೊಳಗ ತಾ ತೊಡಗ್ಯಾನ. ಎದಕ್ಕನುಗುಣ ಅಂತ ಹೇಳಿದ್ರ ಪ್ರಾಕೃತಿಕವಾಗಿ ಶರೀರ ಧಾರಣ ಮಾಡ್ಯಾನಲ್ಲ, ಆ ಶರೀರಕ್ಕನುಗುಣವಾಗಿ ಅವನ ಇರುವಿಕೆ ನಡೆದದ, ಅದುವೇ ಜೀವನ.
ಇಂಥ ಜೀವನದೊಳಗ ತಾನು ಸುಖ ಪಡಿತಾನ, ದುಃಖ ಪಡಿತಾನ, ಏಳ್ತಾನ, ಬೀಳ್ತಾನ, ಕಷ್ಟ ಪಡ್ತಾನ, ಏನೆಲ್ಲ ಹಾಕೊಂಡು ಹೋಗ್ತದ. ಆದ್ರ ಸುಖಿ ಜೀವನ ಆಗ್ಬೇಕಾಗಿತ್ತಂದ್ರ ಅದು ಪ್ರೇಮದ ಜೀವನ. ಅಲ್ಲಿ ಪ್ರೇಮದ ಅಂದ್ರ ಭಕ್ತಿ ಅದ. ಅಲ್ಲಿ ಭಕ್ತಿ ಇತ್ತಂದ್ರ ಅಲ್ಲಿ ಎಲ್ಲರೂ ಒಂದಾಗಿರ್ತಾರ. ಇಂಥ ಐಕ್ಯತೆಯನ್ನ, ಭಾವೈಕ್ಯತೆಯನ್ನ ನಾವು ಮೆರಿಬೇಕಾಗಿತ್ತಂದ್ರ ಭಕ್ತಿ ಮಾಡಬೇಕು. ಭಕ್ತಿ ಮಾಡಬೇಕಾಗಿತ್ತ ನಮಗ್ ಗುರು ಬೇಕು. ಗುರುರ್ ವಿನಃ ಮುಕ್ತಿರ ನಾಸ್ತಿ ಅಂತಾರ ಅವ್ರು. ನಮಗ್ ಗುರುಗಳು ಬೇಕೇ ಬೇಕು ಅಂತ ತಿಳ್ಕೊಂಡನ ಈ ಭೂಮಂಡಲದೊಳಗ ಇಂಚಗೇರಿ ಸಂಪ್ರದಾಯದೊಳಗ ಗುರುಲಿಂಗ ಜಂಗಮ್ ಮಹಾರಾಜ ಹಿಡ್ಕೊಂಡು ಇವತ್ತಿನವರೆಗೂ ಗುರು ಪರಂಪರೆ ಈ ಜಗತ್ತಿನೊಳಗೆ ನಡ್ಕೊಂಡು ಬಂದದ. ಏನು ಗುರು ಪರಂಪರೆ ಅಂದ್ರ ಏನೊಂದು ಅಸತ್ಯದ, ಮಿಥ್ಯದ, ಬದಲಾಗ್ತದ, ಚಂಚಲ ಆಗ್ತದ, ಅದು ಎಲ್ಲೂ ಎಟ್ಕುದಿಲ್ಲ, ಸಿಗುದಿಲ್ಲ, ಅದು ಮಾಯಾವಿ ಅದ. ಅದಕ್ಕೇನಂತಾರಂದ್ರ ಪಂಚಮಹಾಭೂತಾತ್ಮಕವಾಗಿರ್ತಕ್ಕಂಥ ಈ ಸೃಷ್ಟಿ, ಈ ಸೃಷ್ಟಿಯೊಳಗ ನಾವೆಲ್ಲ ಮರಿತೀವಿ. ಅದು ಆ ಸೃಷ್ಟಿ ಹೆಂಗದ, ನಮ್ಮೊಳಗ ಹೆಂಗ ಬ್ರಹ್ಮಾಂಡದ ಹಂಗ ಪಿಂಡಾಂಡದೊಳಗ ಏನ್ ತಯಾರಾಕೈತಿ ಅಂದ್ರ ಇಲ್ಲೇ ಅಹಂಕಾರ ಹಿಡ್ಕೊಂಡು ಮನಸ್ಸು ತಯಾರಾಕೈತಿ. ಆ ಮನಸ್ಸು ತಯಾರಾದದ್ದು ಹೊರಗೆ ಬತ್ತಂದ್ರೆ ಎಲ್ಲಿ ಹೋಗ್ತೈತಿ, ಏನ್ ಮಾಡ್ತೈತಿ ಯಾರಿಗೂ ಗುರ್ತಾಗುದಿಲ್ಲ. ನೀವೆಲ್ಲ ಇಲ್ಲಿ ಕುಂತಾರೆ ಕುಂತಾರ ಕರೆ, ಸುಮ್ಮ ಆಗೇರಿ ಕರೆ, ಶಾಂತ ಅದಿರಿ ಕರೆ, ಆದ್ರ ಒಳಗ ಮಾತಾಡಕ್ ಶುರು ಮಾಡ್ಯಾರಿ. ಯಾವ್ದದು? ಮನಸ್ಸು. ಅದು ಮನಸ್ಸು ನಮ್ಮ ಸ್ವರೂಪವನ್ನ ನಮ್ಮನ್ನ ಮರ್ಯಾಕ ಹೆಚ್ಚೈತಿ. ಅದಕ್ಕೆ ಹೇಳ್ತಾರ ಅವರು, ಅದನ್ನ ದೂರ ಮಾಡ್ಕೊಳ್ರಿ. ಅದಕ್ಕೆ ಏನ್ ಮಾಡ್ಯಾರ ಇಂಚಗೇರಿ ಸಂಪ್ರದಾಯದಾಗ ಆ ಮನಸ್ಸಿಗೆ ಏನ್ ಕೊಟ್ಟಾರ? ನಾಮ ಕೊಟ್ಟಾರ, ನಾಮಸ್ಮರಣೆ ಮಾಡಂದಾರ. ಬಾಬಾಸಾಹೇಬ್ ಮಹಾರಾಜರ ಉಕ್ತಿ ಏನಿತ್ತಂದ್ರ ನಾಮ ತಗೋ, ನೇಮ್ ಮಾಡು, ಇಷ್ಟ ಕೆಲಸ. ಎಲ್ಲಾನು ಮಾಡಕ್ ಬರ್ತದ. ಇಲ್ಲಿವರೆಗೆ ಎಲ್ಲಾ ಸಾಧನೆಗಳು ಬಂದಾವ. ಪೂಜಾ ಪುರಸ್ಕಾರ, ಹೋಮ ಹವನ, ಮಂತ್ರ ತಂತ್ರ ಜಪ ಇವೆಲ್ಲ ಅದಾವ ಅಂತ ತಿಳ್ಕೋರಿ. ಎಲ್ಲ ಎಷ್ಟೋ ಧರ್ಮಗಳು ಹುಟ್ಟ್ಯಾವ ಅಂತ ತಿಳ್ಕೋರಿ, ಜಾತಿಗಳು ಹುಟ್ಟ್ಯಾವ ಅಂತ ತಿಳ್ಕೋರಿ, ಆಚರಣೆಗಳಾಗ್ಯಾವ ಅಂತ ತಿಳ್ಕೋರಿ. ಇವೆಲ್ಲ ಗುಂಪುಗಳನ್ನ ರಚನೆ ಮಾಡಕತ್ತಾವ. ಅದಕ್ಕೆ ಏನ್ ಮಾಡ್ಯಾರಂದ್ರೆ ಇಂಚಗೇರಿ ಸಂಪ್ರದಾಯದಾಗ Call him by name but is one. ದೇವ್ರು ಒಬ್ಬನೇ ಅದಾನ, ನೀ ಕರೆದ್ರ ಓ ಅಂತಾನ. ಏನ್ ಕರಿಬೇಕು ಅಂದ್ರ ಏಕಲ್ಲ ಹಜಾರ ನಾಮ ಅಂತಾರ ನೋಡು. ದೇವನೊಬ್ಬ ನಾಮ ಹಲವು ಅಂತಾರ ನೋಡ್ರಿ. ಈ ಶಿವ ಅನ್ನು, ಬಸವ ಅನ್ನು, ರಾಮನ್ನು, ರಹೀಮನ್ನು, ವಿಠಲನ್ನು ಏನಂತಿ ಅನ್ನ ಕರಿ. ನಂಬಿ ನೆಚ್ಚಿ ಕರೆದರೆ ಓ ಎನ್ನನೇ ಶಿವನು ಅಂತ ತಿಳ್ಕೊಂಡು ಸುಲಭವಾದಂತ, ಸರಳವಾದಂತ, ಸಹಜವಾದಂತ 5 ವರ್ಷದ ಮಗು ಹಿಡ್ಕೊಂಡು 100 ವರ್ಷದ ಮುಪ್ಪಾವಸ್ಥೆಯೊಳಗಿರ್ತಕ್ಕಂಥ ಪ್ರತಿಯೊಬ್ಬರು ಇದನ್ನು ಸಾಧನ ಮಾಡಬಲ್ಲರು. ಈ ಸಾಧನ ಮಾಡ್ಲಿಕ್ಕೆ ಹತ್ತಿದ್ರ ಅವರ ಮನಸ್ಸು ಶುದ್ಧಕತೆ, ಮನಸ್ಸು ಶುದ್ಧ ಆದ್ರ ಚಿತ್ ಶುದ್ಧಕತೆ, ಚಿತ್ ಶುದ್ಧ ಆದ್ರ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತದ. ಇದೇ ಬ್ರಹ್ಮಾನುಭವ. ಈ ಅರ್ಥದೊಳಗ ತಾವು 3 ದಿವಸದಿಂದ ನಿತ್ಯ ನಿಯಮ, ಉಪಾಸನ, ಧ್ಯಾನ, ಯೋಗದೊಳಗ ತೊಡಗೇರಿ. ಈಗ ಸದ್ಯ ತಾವೆಲ್ಲ ಬ್ರಹ್ಮ ರೂಪವನ್ನು ತಾಳೇರಿ. ಜೈಸಾ ಭಾವ ತೈಸಾ ದೇವಂತಾರ. ಹಂಗ ವಿಮಲ ಬ್ರಹ್ಮ ಸ್ವರೂಪದ ಅನುಭವ ಇವತ್ತ ತಾವು ಮಾಡ್ಕೊಂಡರೆ, ನಾವು ಮಾಡ್ಕೊಳ್ಳೋಣ. ಈ ಅನುಭವ ನಮ್ಮೊಳಗೆ ಬರ್ಲಿ. ಆ ದಿಶೆಯೊಳಗ ನಮ್ಮನ್ನು ಸದ್ಗುರುನಾಥ್ ಕೈ ಹಿಡಿದು ಕರ್ಕೊಂಡೋಗಿ ಗುರಿ ಮುಟ್ಟಿಸಲಿ ಅಂತ ತಿಳ್ಕೊಂಡು ತಮ್ಮೆಲ್ಲರ ಪಾದಾರವಿಂದ ಬೇಡಿಕೊಂಡು ನಾನು ಎರಡು ಮಾತು ವಿರಾಮ.